ಈ ಯಕ್ಷಗಾನವನ್ನು ಐದು ವರ್ಷದಲ್ಲಿ ನಿರಂತರ ಆಡಿಸಿದಂತಹ ನಮ್ಮ ಸೇವಾರ್ಥಿಗಳು ನಮಗೆ ನಮ್ಮ ಹಿರಿಯವರು ಹೇಳಿದಂತಹ ಮಾತು ಯಕ್ಷಗಾನದ ಹಿರಿಯವರು ಹೇಳಿದಂತಹ ಮಾತು ಆಟ ಆಡಿಸುವವರು ಅಂದರೆ ಸೇವಾರ್ಥಿಗಳು ನಮಗೆ ದೇವರ ರೂಪದಲ್ಲಿ ಅಂತ ಅವರಿಗೆಲ್ಲೂ ನೋವಾಗಬಾರದೆಂಬುದು ನಮ್ಮೆಲ್ಲರ ಉದ್ದೇಶ ಬರುವುದು ಆ ಸೇವಾರ್ಥಿಗಳಿಗೆ ನಮ್ಮ ಪಾವಂಜಿ ಕ್ಷೇತ್ರದ ಆಡಳಿತ ಮಂಡಳಿಯ ಪರವಾಗಿ ಎಲ್ಲ ಪಾವಂಜಿ ಮೇಳದ ಕಲಾವಿದರುಗಳ ಪರವಾಗಿ ದುರ್ಪೂರಕವಾದ ಅಭಿನಂದನೆಗಳನ್ನು ಧನ್ಯವಾದಗಳನ್ನು ಪ್ರಶ್ನೆ ನಿಮಗೆಲ್ಲರಿಗೂ ಗೊತ್ತೇ ಇದೆ ಪಾವಂಜಿ ಮೇಳ ಯಾಕೆ ಹುಟ್ಟಿಕೊಂಡಿತ್ತು ಹೇಗೆ ಹುಟ್ಟಿಕೊಂಡಿತ್ತು ಯಾವ ಸಂದರ್ಭದಲ್ಲಿ ಹುಟ್ಟಿಕೊಂಡಿತ್ತು ಪಾವಂಜಿ ಮೇಳ ಆದ ನಂತರ ಏನೆಲ್ಲ ನಮಗೆ ಇಂಗ್ಲೀಷ್ ವರ್ಡಲ್ಲಿ ಹೇಳಬೇಕಿದ್ರೆ ಚಾಲೆಂಜ್ಗಳು ಪ್ರಾರಂಭವಾದವು ಅದೇ ನಮಗೆ ಮೆಟ್ಟಿಲಾಗಿ ಹೋಯಿತು ಆ ಚಾಲೆಂಜ್ಗಳೇ ಮೆಟ್ಟಿಲಾಗಿ ಹೋಗಬೇಕಿದ್ರೆ ಅದಕ್ಕೆ ಕಾರಣ ಕಾರಣೀಕರ್ತರು ನಾವು ಯಾರೂ ಅಲ್ಲ ಆ ಮೆತ್ ಮೆಟ್ಟಲನ್ನು ಹತ್ತಬೇಕಿದ್ರೆ ಅದಕ್ಕೆ ದೈವಿ ಶಕ್ತಿಯೇ ಪ್ರೇರಣೆಯಾಗಿ ನಮಗೆ ಒದಗಿ ಬಂದಿದೆ ಆ ತಾಯಿ ಮಾತೆ ಹಾಗೂ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ದಯೆಯಿಂದ ಅವರು ನಮಗೆ ಅದನ್ನು ಹೂವಿನ ಮೆಟ್ಟಿಲಾಗಿ ಪರಿವರ್ತಿಸಿ ಮುಂದುವರೆದುಕೊಂಡು ಒಂದು ಮೇಳ ಯಕ್ಷಗಾನದ ಒಂದು ತಿರುಗಾಟದ ಮೇಳ ಹೊಸತಾಗಿ ಕೊರೋನಾ ಸಂದರ್ಭದ ಅಂತಹ ಸಂದರ್ಭದಲ್ಲಿ ಪ್ರಾರಂಭವಾಗಿ ಐದು ವರ್ಷ ನಿತ್ಯ ನಿರಂತರ ನಡೆಯುತ್ತದೆ ಎಂಬುದಾಗಿದ್ದರೆ ಇದಕ್ಕೆ ಇದು ಸಾಧಾರಣದ ಮಾತಲ್ಲ ಇದು ಇತಿಹಾಸದ ಪುಟ್ಟಕ್ಕೆ ಸೇರುವಂತಹ ಮಾತು ಇದರ ಹಿಂದೆ ಯಾರ ಅಲ್ಲ ನಮ್ಮದು ನಾವು ಹೇಳಿಕೊಳ್ಬೋದು ಆ ಸಾಧನೆ ಖಂಡಿತವಾಗಿ ಅಲ್ಲ ಇದು ದೈವಿ ಶಕ್ತಿ ಆ ಸುಬ್ರಹ್ಮಣ್ಯೇಶ್ವರನ ಅನುಗ್ರಹ ಮಾತ್ರ ಇಳದಿದ್ರೆ ಸಾಧ್ಯವೇ ಇಲ್ಲ ಒಂದು ಯಕ್ಷಗಾನ ನಿತ್ಯ ನಿರಂತರ ಒಂದು ಆಟ ಆಡಿಸಬಹುದು ಒಂದು ವಾರ ಆಡಿಸಬಹುದು ಒಂದು ಹತ್ತು ದಿವಸ ಆಡಿಸಬಹುದು ದೊಡ್ಡ ವಿಚಾರ ಅಲ್ಲ ನಿತ್ಯ ನಿರಂತರ ಐದು ವರ್ಷಗಳ ಕಾಲ ಒಂದೇ ಒಂದು ಎಡೆ ಇಲ್ಲದೆ ಮೇಳವನ್ನು ನಡೆಸುವುದಂತ ಹೇಳಿದರೆ ಮೇಳದ ಯಕ್ಷಗಾನ ನಡೆದುಕೊಂಡು ಹೋಗುವುದಂತ ಹೇಳಿದರೆ ನಮಗೆ ಆ ಸುಬ್ರಹ್ಮಣ್ಯ ಸ್ವಾಮಿಯ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಅಲ್ಲದೆ ಮತ್ತು ಏನೂ ಅಲ್ಲ ಆನಂತರ ನಮಗೆ ಬಹಳ ನಮ್ಮ ಅಭಿಮಾನಿ ಬಂಧುಗಳು ನಮ್ಮನ್ನು ಕೈ ಹಿಡಿದು ಎತ್ತಿದರು ಕೆಲವು ಒಳ್ಳೆ ಅಭಿಮಾನಿಗಳು ನಮ್ಮನ್ನು ತುಂಬ ಒಳ್ಳೆಯ ಅಭಿಮಾನಿಗಳು ಕೈ ಹಿಡಿದು ಕೆಳಗೂ ಇಡಲಿಕ್ಕೆ ಬಹಳ ಪ್ರಯತ್ನ ಪಟ್ಟರು ಆದರೆ ಸುಬ್ರಹ್ಮಣ್ಯ ಅದನ್ನು ಇಲ್ಲ ನಾವು ಕೆಳಗೂ ಹೋದ್ವಿ ಅದರ ಜೊತೆಗೆ ಅಲ್ಲಿಂದಲೇ ಮೇಲೆ ಹತ್ತುಕೊಂಡು ಕೂಡ ಹೋದ್ವಿ ಅಂದರೆ ಮೇಲೆ ಹತ್ತರು ಕೆಳಗೆ ಬಂದ್ರೆ ಮೇಲೆ ಹತ್ತಲಿಕ್ಕೆ ನಮಗೆ ತುಂಬ ಸುಲಭ ಅದು ಹಾಗಾಗಿ ಆ ಮೆಟ್ಟಲನ್ನು ಅವರೇ ನಮಗೆ ಮಾಡಿಕೊಟ್ಟರು ಎಲ್ಲರ ಎಲ್ಲ ಬಂಧುಗಳು ಆದ ಕಾರಣ ನಮ್ಮ ನಿಜವಾದ ಅಭಿಮಾನಿಗಳಿಗೂ ತಮ್ಮನ್ನು ಕೆಳಗೇಳದ ಅಭಿಮಾನಿಗಳು ಎರಡೂ ಅಭಿಮಾನಿಗಳು ಹಾಗೆ ಎರಡು ಎರಡೂ ಅಭಿಮಾನಿಗಳಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇವೆ ಎಲ್ಲ ನಿಮ್ಮಂಥವರ ಆಶೀರ್ವಾದದಿಂದ ಈ ಮೇಳ ತುಂಬ ಒಳ್ಳೆಯ ರೀತಿಯಲ್ಲಿ ನಡೆದಿದೆ ನಾನು ಎಲ್ಲ ಕಲಾವಿದರ ಪರವಾಗಿ ನಮಗೆ ಸಿಕ್ಕಿದಂತಹ ಸುವರ್ಣದಂತಹ ಬಂಗಾರದಂತಹ ಅದಕ್ಕಿಂತ ಹೆಚ್ಚಾಗಿ ವಜ್ರದಂತಹ ಆಡಳಿತ ಮಂಡಳಿ ನಮ್ಮ ಕಲಾವಿದರ ರಕ್ಷಣೆಗೆ ನಿಂತಹ ಪಾವತ ಕ್ಷೇತ್ರದ ಆಡಳಿತ ಮಂಡಳಿಗೆ ನಾವು ಎಷ್ಟು ಅಭಿನಂದನೆ ಹೇಳಿದರೂ ಅದು ಕಡಿಮೆಯೇ ಅಲ್ಲ ಇದೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಅರ್ಪಿಸುತ್ತಾ ಎಲ್ಲ ಕಲಾವಿದರ ಸಹಕಾರದಿಂದ ನಮ್ಮ ಮೇಳ ಎಂಬ ಒಂದು ಹಠದಿಂದ ಪ್ರತಿಯೊಬ್ಬ ಕಲಾವಿದರುಗಳು ತುಂಬ ರೀತಿಯಲ್ಲಿ ನನಗೆ ಸಹ ಸಹಕಾರ ನೀಡಿದ್ದಾರೆ ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ ಶಶೀಧರ ಕುಮಾರ್ ಮುಖ್ಯಸ್ಥರು ಅಳ ಇಲ್ಲಿ ಇರಬೇಕು ಪ್ರತಿ ವರ್ಷ ಹೇಳ್ತೇನೆ ಅವರಿಗೆ ಅವರೊಂದು ಒಂದು ತುಂಬ ಒಳ್ಳೆಯ ಮಿತ್ರ ಹೇಳಿದೆ ಪಟ್ಲರಿಗೆ ಮೇಳ ಕೊಟ್ಟಿದ್ದೇನೆ ಯಾಕೆ ಮಾಡಿದರೆ ನಿಮಗೆ ಒಂದು ವರ್ಷ ಸರಿಯಾಗಿ ನಡೆಸಲಿ ಅವ ಆಮೇಲೆ ನೋಡಲಿ ಅಂತ ಹಾಗೆ ಕಳೆದ ವರ್ಷ ಕೂಡ ಹೇಳುತ್ತೆ ಅವರಿಗೆ ವರ್ಷದ ಲೆಕ್ಕ ನಾನು ಹೇಳ್ತಾ ಇರ್ತೇನೆ ನಾಲ್ಕು ವರ್ಷ ಎರಡು ಎರಡು ವರ್ಷ ಆಯಿತು ಮೂರು ವರ್ಷ ಆಯಿತು ನಾಲ್ಕು ವರ್ಷ ಆಯಿತು ಐದ್ದನ್ನು ಬಿಡುವುದಕ್ಕೆ ಶಶೀಂದ್ರ ಕುಮಾರ್ ಅವರಿಗೆ ಹೇಳಿಬಿಡಿ ನಿಮ್ಮ ಆಪ್ತ ಮಿತ್ರರಿಗೆ ಐದು ವರ್ಷ ಪಟ್ಟದ ಬಹಳ ಚೆನ್ನಾಗಿ ನಡೆಸಿದ್ದಾರೆ ಅಂತ ಹೇಳಿಬಿಡಿ ಮೇಡಮ್ ಆ ವಾರ್ತಿಯಲ್ಲಿ ಹೋಗಬೇಡಿ ಬಹಳ ಅಭಿಮಾನ ನನ್ನಲ್ಲಿ ನನಗೆ ಅವರು ಹೇಳಿದಂತಹ ಮಾತು ಆದ ಕಾರಣ ಪಟ್ಲರ ಒಂದು ಮುಖವನ್ನು ಮಾತ್ರ ನೋಡಿದಿರಿ ಮತ್ತೊಂದು ಮುಖವನ್ನು ನೋಡಿಲ್ಲ ಅಂತಲೂ ಅವರಲ್ಲಿ ಹೇಳಿದ್ದಾರೆ ಆದ ಕಾರಣ ಎರಡೂ ಮುಖವು ಕಂಡಿರಬಹುದು ಅವರಿಗೆ ಹೇಳಿದವರಿಗೆ ಆದ ಕಾರಣ ದಯವಿಟ್ಟು ಅಂತಹವರ ಆಶೀರ್ವಾದದಿಂದಲೇ ನಾನು ಬೆಳೆದು ಬಂದವ ನಾನು ಜೀವನವನ್ನು ಹೋರಾಟವಾಗಿ ಯಾಕೆ ಅಂತ ಹೇಳಿದರೆ ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ಕಲಾವಿದರ ಹಿತರಕ್ಷಣೆಗೋಸ್ಕರ ಈ ವೇದಿಕೆಯಲ್ಲೂ ನನ್ನ ನಾನು ಅನ್ನ ಉಳ್ಳುವ ಜಾಗಟ ಹಿಡಿದು ಹೇಳ್ತಾ ಇದ್ದೇನೆ ಆ ಹೋರಾಟದಲ್ಲಿ ಯಾವ ಕ್ಷಣಕ್ಕೂ ಹಿಂದೆ ಅಡಿ ಇಡುವ ಪ್ರಶ್ನೆಯೇ ಇಲ್ಲ ಆದ ಕಾರಣ ನಮ್ಮೆಲ್ಲರ ಆಶೀರ್ವಾದ ನಮ್ಮಲ್ಲಿ ಇರಲಿ ನನಗೆ ಸಜ್ಜನ ಬಂಧುಗಳು ನಮ್ಮಂಥ ಹಿರಿಯ ಬಂಧುಗಳು ಅವರ ಆಶೀರ್ವಾದ ನಮಗೆ ಸಾಕು ಕಟೀಲು ತಾಯಿ ಭ್ರಮರಾಂಬೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಸಂಪೂರ್ಣ ನಮ್ಮ ಎಲ್ಲ ಕಲಾವಿದರನ್ನು ರಕ್ಷಿಸ್ತಾರೆ ಎಂಬ ಭರವಸೆ ನನಗಿದೆ ನಾ ಜೂನ್ ಒಂದನೇ ತಾರೀಕು ನಮ್ಮ ಅಡ್ಡ್ಯಾರ್ ಗಾರ್ಡನ್ನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ನಮ್ಮ ಅಭಿಮಾನಿ ಬಂಧುಗಳು ಪಾವಂಜೆ ಕ್ಷೇತ್ರದ ಪಾವಂಜೆ ಮೇಳದ ನನ್ನ ಎಲ್ಲ ಮೇಳದ ಕಲಾವಿದರ ಅಭಿಮಾನಿ ಬಂಧುಗಳು ನನ್ನ ಮೇಲಿನ ಇರುವ ಪ್ರೀತಿಯ ಬಂಧುಗಳು ಎಲ್ಲರೂ ಅಲ್ಲಿ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ಈ ವೇದಿಕೆಯಿಂದ ಕೂಡ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡುತ್ತಾ ಮಂಗಳಕ್ಕೆ ಮಂಗಳಕ್ಕಾಗಿ ನಿಮ್ಮೆಲ್ಲರ ಅನುಮತಿಯನ್ನು